ಮುಸ್ಸಂಜೆಯಲ್ಲಿ ನಮಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ನಾನ್ ಕ್ಲಿನಿಕ್ಕು ಮತ್ತು ಡಿ ಗ್ರೂಪ್ ನೌಕರರಾದಂಥ ಸಾರ್ವಜನಿಕ ತಿ. ನರಸೀಪುರ ಆಸ್ಪತ್ರೆಯ ಡಿ ಗ್ರೂಪ್ ನೌಕರರು ಮತ್ತು ನಾನ್ ಕ್ಲಿನಿಕ್ನವರು ಇವತ್ತು ಸನ್ಮಾನ ಏರ್ಪಾಡು ಮಾಡಿರ್ತಕ್ಕಂಥ ವಿಚಾರವಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ಶಿರಬಾಗಿ ನಮಸ್ಕರಿಸ್ತೇನೆ. ಕಾರಣ, ನಿಮ್ಮ ಹಕ್ಕನ್ನು ನೀವು ಕೇಳಬೇಕಾದ್ದು ಪ್ರತಿಯೊಂದನ್ನು ನೀವು ಉಳಿಸಬೇಕು ಮೊದಲನೇದಾಗಿ. ಯಾಕೆಂದರೆ ಇವತ್ತಿನ ದಿನದಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಬಡವ ಬಲ್ಲಿದ ಅನ್ನುವಂಥ ಒಂದು ಎರಡು ತಾರತಮ್ಯ ನೀತಿ ಇದೆ. ಬಲ್ಲಿದರಿಗೆ ಏನು ಬೇಕಾದ್ರೂ ಮಾಡಲಿಕ್ಕೆ ಸರ್ಕಾರನೂ ಕೂಡ ಮುಂದಿರುತ್ತೆ, ಆದರೆ ಬಡವನ ಬಗ್ಗೆ ಆಸಕ್ತಿ ತೋರ್ತಕ್ಕಂಥವ್ರು ಕಡಿಮೆ. ಇಂಥ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅನೈರ್ಮಲ್ಯಗೊಂಡಿರ್ತಕ್ಕಂಥದ್ದನ್ನ ನೈರ್ಮಲ್ಯಗೊಳಿಸ್ತಕ್ಕಂಥದ್ದು, ಅಶುಚಿತ್ವನ ಶುಚಿತ್ವಗೊಳಿಸ್ತಕ್ಕಂಥದ್ದು, ಇಂಥ ಕಾಯಕ ಮಾಡ್ತಕ್ಕಂಥವ್ರಿಗೆ ತಮಗೆ ಮೊದಲನೇದಾಗಿ ಸರ್ಕಾರ ಹೆಚ್ಚೆಚ್ಚು ರೀತಿ ಜವಾಬ್ದಾರಿ ಕೊಟ್ಟು ಸಕಾಲವಾಗಿ ತಮ್ಮ ದುಡಿಮೆಗೆ ಏನು ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಒಂದು 16,000 ರೂಪಾಯಿ ವೇತನನ ನಿಗದಿ ಮಾಡಿದೆ. ಇದನ್ನು ಕೊಡಲಿಕ್ಕೆ ತಾವು ಕೂಡ ಇದನ್ನು ಏಜೆನ್ಸಿ ಮೂಲಕವಾಗಿ ತಮ್ಮ ಹಕ್ಕನ್ನು ಪ್ರತಿಪಾದಿಸಬೇಕಾಗಿದೆ. ಇಂಥ ಒಂದು ವಿಚಾರದಲ್ಲಿ ನಮ್ಮ ಗಮನಕ್ಕೆ ಬಂದಾಗ ನಾವೇನು ಮಾಡಬಾರ್ದು ಅಂತ ಮಾಡಿಲ್ಲ. ಯಾರೇ ನೊಂದಂಥ ವ್ಯಕ್ತಿಗಳಿಗೆ ಮಾನವೀಯತೆ ಮತ್ತು ಮನುಷ್ಯತ್ವದ ಅಡಿಯಲ್ಲಿ ಪ್ರತಿಯೊಬ್ಬರು ಒಂದು ಜೀವಕ್ಕೂ ಕೂಡ ನಾವು ಬೆಂಬಲವಾಗಿರಬೇಕು ಅನ್ನೋದು ನಮ್ಮ ಅಂತರಾಳದ ವಿಷಯವಾಗಿರುತ್ತೆ. ಈ ಒಂದು ವಿಷಯದಲ್ಲಿ ಅನೇಕ ಬಾರಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವುದೇ ಆಗ್ಬೋದು ಅಥವಾ ಇತರ ಇಲಾಖೆಗಳಾಗ್ಬೋದು ಅಥವಾ ಸಮಾಜದಲ್ಲಿ ಏನೇ ಒಂದು ಅನುಕೂಲಗಳಿದ್ರೂ ಕೂಡ ನೊಂದಂಥ ಶೋಷಿತ ಸರ್ವ ಜನಾಂಗದ ಪರವಾಗಿ, ಅತ್ಯಂತ ತುಳಿತಕ್ಕೊಳಗಾದಂಥ ವ್ಯಕ್ತಿಗಳ ಪರವಾಗಿ ನಾವು ಇಂದೂ ನಿಂತಿದ್ದೀವಿ ಮತ್ತು ಮುಂದೆನೂ ಕೂಡ ನಿಂತ್ಕೊತೀವಿ. ತಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಯಾವುದೇ ಸಂದರ್ಭದಲ್ಲಿ ಕರೆ ಮಾಡಿದ್ರು ಕೂಡ ನಾವು ಕೂಡ ತಮಗೆ ನಿರಂತರವಾಗಿ ಸ್ಪಂದಿಸ್ತಕ್ಕಂಥ ವಿಚಾರವಾಗಿ ಹೋಗ್ತೀವಿ. ನಾವೆಲ್ಲರೂ ಕೂಡ ಒಂದು ಒಮ್ಮತವಾಗಿರಬೇಕು. ಒಮ್ಮತವಾಗಿದ್ದರೆ ಮಾತ್ರ ತಾವು ಏನೇ ಒಂದು ಹಕ್ಕನ್ನು ಕೇಳಲಿಕ್ಕೆ ಸಾಧ್ಯ. ನಿಮ್ಮಲ್ಲಿ ಅಸಂಘಟಿತವಾಗಿದ್ದರೆ ಒಬ್ಬರನ್ನ ಬನ್ನಿ ಕನಕವ್ರೆ ನೀವು ಬನ್ನಿ ಅಂತ ಒಬ್ಬರು ಕರೆದಾಗ ಅಲ್ಲಿ ಹೋಯ್ತೀನಿ ಅಂತಂದರೆ ಅಲ್ಲಿ ನೀವೆಲ್ಲರೂ ಕೂಡ ಸಂಘಟನೆ ವೀಕ್ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಏನು ಒಂದು ಕೈನಲ್ಲಿ ಒಂದು ಐದು ಬೆರಳನ್ನ ಮಡಿಸ್ತೀವಿ, ಮಡಿಸಿದಾಗಲೇ ನಮ್ಗೆ ಬಲ ಮತ್ತು ಒಗ್ಗಟ್ಟು ಅಂತಕ್ಕಂಥದ್ದು. ಇಂಥ ತಮ್ಮಂತೆ ಅಸಹಾಯಕರಿಗೆ ಏನು ಏಜೆನ್ಸಿ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಇಂಥ ಒಂದು ನಿಟ್ಟಿನಲ್ಲಿ ನಮ್ಗೆ ಯಾವುದೇ ಒಂದು ರೀತಿ ಅನ್ಯಾಯ ಆದರೂ ಕೂಡ ನಮ್ಮ ನಾಗೇಂದ್ರ ಕುಮಾರ್ ಸರ್ ಇರ್ಬೋದು, ಅವರು ಕೂಡ ಅದೇ ರೀತಿಯಲ್ಲಿ ಪಾರದರ್ಶಕವಾಗಿ ನೊಂದಂಥವ್ರ ಪರವಾಗಿ ತಮ್ಮದೇ ಆದಂಥ ಯಾವುದೇ ಫಲಾಪೇಕ್ಷೆ ಇಲ್ಲದೇ ಕೆಲವು ಸಂದರ್ಭದಲ್ಲಿ ಸುದ್ದಿನ ಕೂಡ ಅವ್ರು ಮಾಡ್ತಾ ಇರ್ತಾರೆ. ಅವರ ಸುದ್ದಿಯ ಫಲಶ್ರುತಿನೇ ಇಂದು ನಿಮಗೆ ಸಿಕ್ಕಿರ್ತಕ್ಕಂಥದ್ದು ಅಂತ ನಾನು ಹೇಳಿ ಬಯಸ್ತೇನೆ. ಯಾಕೆಂತಂದರೆ ಅವರು.
TV ಚಾನಲ್ಲಿ ಮತ್ತು ಪತ್ರಿಕೆಯಲ್ಲಿ ಬರೆದಾಗಿದ್ರೆ ಈ ಸುದ್ದಿ ಮೇಲ್ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಅವತ್ತು ತಾವೆಲ್ಲರೂ ಕೂಡ ಏನೋ ಒಂದು ನೊಂದು ನಮಗೆ ಕಳೆದ 4 ತಿಂಗಳಿಂದ ಸಂಬಳ ಇಲ್ಲ ಅಂತ ಹೇಳಿದ್ರಿ. ಆ ಸಕಾಲಕ್ಕೆ ನಾನು ಒಂದು ಸ್ವಲ್ಪ ಧಾವಿಸಿದೆ. ಅದು ನನ್ನೊಡನೆ ನನಗಿಂತ ಹೆಚ್ಚಾಗಿ ಬಂದಂಥವರು ನಮ್ಮ ನಾಗೇಂದ್ರ ಕುಮಾರ್ ಸರ್. ಮೊದಲನೇದಾಗಿ ತಾವೆಲ್ಲರೂ ಕೂಡ ಅತ್ಯಂತ ಕೃತಜ್ಞತೆ ಸಲ್ಲಿಸಬೇಕು. ಯಾಕೆ ಅಂತಂದರೆ ನಾನು ಮಾತಾಡ್ತಕ್ಕಂಥ ಒಂದು ಕೊಠಡಿ ಅಥವಾ ಒಂದು ಸ್ಥಳದಲ್ಲಿ ಮಾತಾಡಿದ್ರೆ ಇಡೀ ರಾಜ್ಯದುದ್ದಗಲಕ್ಕೂ ಮತ್ತು ಜಿಲ್ಲಾ ಮತ್ತು ರಾಜ್ಯದುದ್ದಗಲಕ್ಕೂ ಸುದ್ದಿ ಮಾಡ್ತಕ್ಕಂಥವ್ರು ಅವರೇ ಆಗಿರೋದ್ರಿಂದ ಇಂಥ ಸುದ್ದಿ ತಲುಪೋದಕ್ಕೆ ಅವರು ಇವತ್ತು ತಮಗೆ ಈ ಒಂದು ತಾವೇನು ಹೇಳಿದ್ರಿ, ಒಂದು ನಿಗದಿತ ಸಮಯದಲ್ಲಿ ನಮಗೆ ಒಂದು ಮಾಸಿಕ ವೇತನ ಸಿಕ್ತು, ಮತ್ತು ಯಾವುದೇ ರೀತಿ ಕಮಿಷನ್ ಕೊಟ್ಟಿಲ್ಲ, ಅದನ್ನು ಕೂಡ ಇವಾಗ ಕೇಳಿಲ್ಲ ಅಂತ ಹೇಳ್ತಿದ್ರಲ್ಲ, ಅಂತ ಅವರ ಒಂದು ಪ್ರಾಮಾಣಿಕತೆಯ ಸುದ್ದಿನೂ ಕೂಡ ಇದರಲ್ಲಿ ಅಡಗಿದೆ. ಇಂಥ ವಿಚಾರದಲ್ಲಿ ಅವರಾಗ್ಬೋದು, ನಾವಾಗ್ಬೋದು, ತಮ್ಮ ಜವಾಬ್ದಾರಿ ತಗೊಂಡು ಮಾಡ್ತಕ್ಕಂಥ ಅಧಿಕಾರಿಗಳು ಆಗಿರ್ಬೋದು, ಅವರೆಲ್ಲರ ವಿಶ್ವಾಸದ ನಡುವೆ ತಾವು ಬೆಳೆಸಿರ್ತಕ್ಕಂಥ ವಿಶ್ವಾಸದ ನಡುವೆ ಅಂಥವೆಲ್ಲ ಒಂದು ಕೆಲಸ ಆಗಬೇಕಾದ್ರೆ ತಾವು ಮಾಡ್ತಕ್ಕಂಥ ಕಾಯಕವೇ ಅದಕ್ಕೆ ಸ್ಫೂರ್ತಿಯಾಗಿದೆ. ಅಂಥ ಕಾಯಕಗಳನ್ನು ತಾವು ಕೂಡ ಮುಂದುವರಿಸ್ಕೊಂಡು ಹೋಗಬೇಕು. ಮತ್ತು ಯಾವುದೇ ಬಂದರೂ ಕೂಡ ಸಮಸ್ಯೆಗಳು ಇದ್ದಾಗ ನಮಗೆ ತಿಳಿಸಿದರೆ ನಮಗೆ ನಿರಂತರವಾಗಿ ಸದಾ ಸ್ಪಂದಿಸ್ತೀವಿ. ಅಂತ ವಿಚಾರದಲ್ಲಿ ಮತ್ತೆ ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಮುಂದಕ್ಕೂ ಕೂಡ ತಮಗೆ ESI ಇರ್ಬೋದು, EPF ಇರ್ಬೋದು, ಮತ್ತು ಸಮಯ ನಿಗದಿಗಳಿರ್ಬೋದು, ಮತ್ತು ತಮಗೆ ಯಾವ ರೀತಿ ಸರ್ಕಾರ ನಿಯಮ 16,000 ಅಂತಿದೆಯೋ ಅದಕ್ಕೂ ಕೂಡ ನಾವು ಮುಂದಿನ ದಿನದಲ್ಲಿ ತಮ್ಮೆಲ್ಲರ ಪರವಾಗಿ ಹೋರಾಟ ಮಾಡೋದ್ರ ಮೂಲಕವಾಗಿ ತಮ್ಮ ಹಕ್ಕುಗಳ ಪರವಾಗಿ ಸಿಗಲಿ ಅನ್ನೋದಕ್ಕೆ ನಾವು ಕೂಡ ತಮ್ಮ ಸದಾ ಬೆನ್ನೆಲುಬಾಗಿರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ತಮ್ಮ ನನ್ನ ಸಹೋದರರು ಮತ್ತು ಅಕ್ಕಂದಿರು ಕೂಡ ಇಲ್ಲೆಲ್ಲ ಇದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಮತ್ತೆ ನಿಮ್ಗೆ ಯಾವುದೇ ಸಮಸ್ಯೆ ಇರ್ಬೋದು, ಇದೊಂದಂತಲ್ಲ ಎಂಥ ಸಮಸ್ಯೆ ಇದ್ರು ನಮ್ಗೆ ಹೇಳಿದ್ರೆ ನಮ್ಮ ಕೈಲಾದಂಥ ನಮ್ಮ ಇತಿಮಿತಿ, ನಮ್ಮ ಶಕ್ತಿ, ಈ ಶಕ್ತಿ ಒಳಗಡೆ ನಾವು ಕೆಲಸ ಮಾಡಬೇಕಾಗಿದೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಪ್ರತಿಯೊಂದನ್ನು ಕೂಡ ನಮ್ಮನ್ನ ಜನಗಳು ಗಮನಿಸ್ತಾ ಇರ್ತಾರೆ. ಆ ಗಮನಿಸೋದ್ರಲ್ಲಿ ತಮ್ಮಂತೆಯವ್ರ ಹತ್ರ ನಮ್ಮ ಕೈಯಲ್ಲಾದರೆ ಸಹಾಯ ಮಾಡಬೇಕು, ಆಗಲಿಲ್ಲ ಅನ್ನೋದಾದ್ರೂ ಸುಮ್ಮನಾರು ಇರಬೇಕು. ನಾವೇನೋ ಮಾಡ್ತೀವಿ, ಏನೋ ಮಾಡ್ಕೊಡ್ತೀವಿ ಅಂತೇಳಿ ಬಂದಾಗ ಪಾಪ ಅದರಲ್ಲೂ ಕೂಡ ಏನೋ ಹತಾಶರಾಗ್ಬಿಡ್ತಿದ್ದಾರೆ, ಮತ್ತು ಅದರಲ್ಲಿ ವಿಚಲಿತರಾಗ್ಬಿಡ್ತಿದ್ದಾರೆ. ಇಂಥ ವಿಚಾರದಲ್ಲಿ ತಮಗೆ ಮತ್ತೊಮ್ಮೆ ನಾನು ಹೇಳಿ ಬಯಸೋದಿಷ್ಟೇ, ತಮ್ಮ ಹಕ್ಕು ಸಿಗಲಿ ಅಂತ ಏನು ತಾವು ಏನು ಹೇಳ್ತಾ ಇದ್ದಾರೆ, ಇದಕ್ಕೆ ನಾವು ಎಲ್ಲರೂ ಕೂಡ ನಿರಂತರವಾಗಿ ನಮ್ಮ ನಾಗೇಂದ್ರ ಕುಮಾರ್ ಅವರು ಇರ್ಬೋದು, ನಮ್ಮ ಈ ಕಡೆ ಬಂದಂಥ ನಮ್ಮ ನಂಜುಂಡಯ್ಯನವರು ಇರ್ಬೋದು, ತಾವೆಲ್ಲ ಆ ಸಂದರ್ಭಕ್ಕೆ ತಾವೆಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಮತ್ತು ಇದೇ ರೀತಿ ಮುನ್ನಡಿಬೇಕು ಅಂತೇಳಿ ತಮಗೆ ನಾನು ಎಲ್ಲ ರೀತಿಯಲ್ಲೂ ದೇವರು ನಿಮಗೆ ಆರೋಗ್ಯ ಆಯುಷ್ಯ ಕೊಡಲಿ. ಮತ್ತು ಇಂಥ ಒಂದು ಕಾಯಕದಲ್ಲಿ, ಯಾಕೆಂದರೆ ಇದನ್ನು ಭಾಳ ಅತ್ಯಮೂಲ್ಯವಾದಂಥ ಕಾಯಕ ತಮ್ಮದು.
ಯಾಕೆ ಅಂತಂದರೆ ಒಂದು ಯಾರು ನಾವು ಮುಡ್ಸ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತೀವಿ, ಅಂಥ ಕಾಯಕವನ್ನು ಮಾಡ್ತಕ್ಕಂಥವ್ರೆ ತಮ್ಮ ಕೂಡ ತಮ್ಮ ಆರೋಗ್ಯ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ತಮ್ಮ ಆರೋಗ್ಯ ನೋಡ್ಕೊಂಡು ಎಲ್ಲ ಕರವಸ್ತ್ರಗಳನ್ನು ಇಟ್ಕೊಂಡು ತಾವು ಕೂಡ ತಮ್ಮ ಆರೋಗ್ಯ ರಕ್ಷಣೆ ಮಾಡ್ಕೊಂಡು ಇತರರಿಗೆ ಆರೋಗ್ಯ ರಕ್ಷಣೆ ಮಾಡಲಿಕ್ಕೆ ತಾವು ಕೂಡ ಕಂಕಣಬದ್ಧರಾಗಿರ್ಬೇಕು ಅಂತೇಳಿ ತಮಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಸನ್ಮಾನಿಸಲಿಕ್ಕೆ ಇಲ್ಲಿ ಕರೆದು ಆಹ್ವಾನಿಸಿದಂಥ ತಮ್ಮೆಲ್ಲರೂ ಕೂಡ ನಾನು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.